ಕಾಂಗ್ರೆಸ್ನಲ್ಲಿ ಒಂದು ರೀತಿ ದ್ವಂದ್ವ ನಿಲುವಿದೆಯಾ ರಾಮ ಮಂದಿರದ ವಿಚಾರದಲ್ಲಿ ದಿನೇಶ್ ಅವರೇ?
ಸರ್, ತಮಗೆ ಒಂದು ವಿಷಯ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಪಕ್ಷದಲ್ಲಿ ಯಾವುದೇ ರೀತಿಯಾದ ದ್ವಂದ್ವ ನೀತಿ ಇಲ್ಲ. ಎಲ್ಲರೂ ಒಂದು ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಂಡಿರುವಂಥದ್ದು. ರಾಮ ಸರ್ವಂತರ್ಯಾಮಿ, ಎಲ್ಲರಿಗೂ ಸೇರುವಂಥದ್ದು. ಈ ರಾಮ ಯಾವುದೇ ಒಂದು ಪಕ್ಷಕ್ಕಾಗಲಿ ಒಂದು ಧರ್ಮಕ್ಕಾಗಲಿ ಇದಕ್ಕೆ ಮೀಸಲಾಗಿಲ್ಲ. ರಾಮ ಇಡೀ ಭಾರತದ ಜನತೆಗೆ ಶ್ರೀರಾಮ. ಅವನು ನಾವೆಲ್ಲರೂ ಪೂಜಿಸಲ್ಪಡುವಂಥ ವ್ಯಕ್ತಿ ಶ್ರೀರಾಮಚಂದ್ರ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಇವತ್ತು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಒಂದು ನಿಲುವು ತೆಗೆದುಕೊಂಡಿದೆ. 22ನೇ ತಾರೀಕು ರಾಮನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅವತ್ತಿನ ದಿವಸ ಇಡೀ ರಾಜ್ಯದಲ್ಲಿ ಮುಜರಾಯಿ ಇಲಾಖೆ ಸಂಬಂಧಪಟ್ಟಂತ ಎಲ್ಲಾ ದೇವಸ್ಥಾನಗಳಲ್ಲೂ ವಿಶೇಷವಾದಂಥ ಪೂಜೆ ನಡಿಬೇಕು ಅನ್ನೋದನ್ನ ಸರ್ಕಾರ.
ಓಕೆ, ಅದು ರಾಜ್ಯದಲ್ಲಾಯಿತು ದಿನೇಶ್ ಅವರೇ. ನಾನು ಕೇಳ್ತಾ ಇರೋದು ಅಯೋಧ್ಯೆ ವಿಚಾರಕ್ಕೆ ಹೋಗಲ್ಲ, ನಾವು ಹೋಗಲ್ಲ ಅಂದವರು ಈಗ ಹೋಗ್ತೀವಿ, ಆದರೆ 22ಕ್ಕೆಲ್ಲ ನಂತರ ಹೋಗ್ತೀವಿ ಅನ್ನುವಂಥದ್ದು.
ಹೌದು ಹೌದು
ಆಮೇಲೆ ಕೆಲವರು ನಿಮ್ಮ ಪಕ್ಷದಲ್ಲೇ ಹೇಳುವಂಥದ್ದು, ಅದೇನೋ ಮಾಡ್ತಾರಂತಲ್ಲ ಅಲ್ಲಿ ಮಂದಿರ, ಆ ರೀತಿಯಾದಂತಹ ಸ್ಲ್ಯಾಂಗ್ಗಳು. ಅಂದರೆ ಇಲ್ಲಿ ರಾಮ ಮಂದಿರ ಅಂತ ಹೇಳಿದಾಗ ಭಕ್ತಿ, ಭಾವನೆ, ಭಾವನಾತ್ಮಕ ವಿಚಾರ ಒಂದು, ರಾಜಕೀಯ ಇಲ್ಲ ಇಲ್ಲಿ.
ಹೌದು.
ಎಲ್ಲರೂ ಇದು ಪಕ್ಷಕ್ಕಲ್ಲ, ನೀವು ಹೇಳೋದು ಕರೆಕ್ಟು, ಇದು ಯಾವುದೇ ಪಕ್ಷಕ್ಕೆ ಸೇರಲಿಲ್ಲ. 500 ವರ್ಷಗಳಿಂದ ಪಕ್ಷಗಳು ಇತ್ತೀಚೆ ಉಟ್ಕೊಂಡಿರ್ಬೋದು, 500 ವರ್ಷಗಳಿಂದ ಪಕ್ಷಗಳಿರಲಿಲ್ಲ, ಆವಾಗಿಂದ ಹೋರಾಟ ಮಾಡ್ಕೊಂಬಂದವರು ಎಲ್ಲ. ಅಲ್ಲಿ ರಾಮ ಮಂದಿರ ಆಗಬೇಕು ಅನ್ನುವಂಥದ್ದು ಕೊನೆಗೆ ಆಗ್ತಾ ಇದೆ, ಆ ಖುಷಿ ಇದೆ. ಅದರಲ್ಲಿ ರಾಜಕೀಯ ತರ್ತಾ ಇರೋದು ಯಾರು?
ತಮಗೊಂದು ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. 1986ರಲ್ಲೇ ರಾಜೀವ್ ಗಾಂಧಿ ಅವರು ಆ ರಾಮಲೀಲಾ ಮಂದಿರ ಏನಿದೆ ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ.
ಹ್ಮ್
ಅವತ್ತು ಹೇಳಿದ್ದಾರೆ, ಒಂದು ಘೋಷಣೆಯನ್ನು ಕೂಗಿದ್ದಾರೆ, ಯಹಾ ರಾಮ್ ಮಂದಿರ್ ಬನೇಗಾ ಅಂತ ಒಂದು ಘೋಷಣೆಯನ್ನು ಕೂಗಿದ್ದಾರೆ.
ಹ್ಮ್
ಆದರೆ ಇದನ್ನ ನಾವು ಯಾರೂ ಅದನ್ನ ಹೇಳ್ತಿಲ್ಲ.
ಯಾರು
ರಾಜೀವ್ ಗಾಂಧಿ ಅವರು ಹೇಳಿದ್ದಾರೆ, ನಮ್ಮ ಹಿಂದಿನ ಪ್ರಧಾನಮಂತ್ರಿಗಳು, ಮಾಜಿ ಪ್ರಧಾನಮಂತ್ರಿಗಳು ಅವರೇ ಘೋಷಣೆಯನ್ನು ಕೊಟ್ಟಿದ್ದಾರೆ, ಯಹಾ ರಾಮ್ ಮಂದಿರ್ ಬನೇಗಾ ಅಂತ ರಾಮ್ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಅವತ್ತೇ ಅವರು ಆ ಘೋಷಣೆಯನ್ನ ಕೂಗಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಪಕ್ಷನೂ ಆ ರಾಮ ಮಂದಿರದ ಪರವಾಗೇ ಇದೆ. ಆದ್ರೆ ಇವತ್ತು ನಡೀತಾ ಇರುವಂತದ್ದು ಇಲ್ಲಿ ಏಕಪಕ್ಷೀಯವಾಗಿ
ಅಫಿಡವಿಟ್ ಹಾಕಿದವರು ನೀವೇ,
ಅಫಿಡವಿಟ್ ಅಂತ ಏನ್ ಹಾಕಿಲ್ಲ. ಅಫಿಡವಿಟ್
ಏನು ಹಾಕಿಲ್ಲ?
ಹಾಕಿದಾರಲ್ಲ, ಕಾಂಗ್ರೆಸ್ ಅಫಿಡವಿಟ್ ಹಾಕಿದ್ದು. ಸಾರಿ, ನಾನು ಫಸ್ಟ್ ಇದಕ್ಕೆ ಇದು ಮಾಡ್ತಾ ಇದ್ದೀನಿ, ಸುಳ್ಳು ಹೇಳೋದು ಬೇಡ ಅಂತ, ತಪ್ಪು ಹೇಳೋದು ಬೇಡ ಅಂತ.
ಅಲ್ಲ, ಬೇಡ ಬೇಡ ಬೇಡ, ಒಂದು ನಿಮಿಷ ರೀ, ಇಲ್ಲ ಬರ್ತೀನಿ ನಾನು, ಆಮೇಲೆ ಬರ್ತೀನಿ ನಿಮ್ಮ ಹತ್ರ. ಯಾಕೆ ಹಾಕಿಲ್ಲ ಅಫಿಡವಿಟ್? ಹಾಕಿಲ್ಲ ಅಂತ ಹೇಳ್ತಾ ಇದ್ದಾರೆ, ನಿಮ್ಗೆ ಹಾಗಾದ್ರೆ ಗೊತ್ತಿಲ್ಲ. ಕಾಂಗ್ರೆಸ್ ಅಫಿಡವಿಟ್ ಹಾಕಿಲ್ವಾ ಕೋರ್ಟಿಗೆ? ರಾಮ ಇಲ್ಲ, ರಾಮ ಕಾಲ್ಪನಿಕ, ಈಗ ಹೇಳ್ತೀರಿ ರಾಮನ್ ಪೂಜೆ ಮಾಡ್ತೀವಿ ನಾವು ಅಂತಂತೇಳಿ.
ಕಪಿಲ್ ಸಿಬ್ಬಲ್ ಅಂತ ಅವರು ಒಬ್ರು ಕಾಂಗ್ರೆಸ್ ನಾಯಕರು ಆಗಿದ್ದವರು ಅಷ್ಟೇ.
ಒಂದು ನಿಮಿಷ, ಅವ್ರು ಕಾಂಗ್ರೆಸ್ನವರು ಹೌದು, ಇದ್ದವರು
ಆಗಿದ್ದಂತ
ಅವರು ಹಾಕಿದ್ರೆ ಅದಕ್ಕೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ
ಕಾಂಗ್ರೆಸ್.
ಪಕ್ಷಕ್ಕೆ
ಮತ್ತೆ ಅದು ಹೆಂಗೆ
ಜವಾಬ್ದಾರಿ
ಸೇರಿಸುವಂಥದ್ದು.
ಅವ್ರೇನು ಕಾಂಗ್ರೆಸ್ ಇಂದ ಹೊರಗಡೆ ಇದ್ದಾರಾ? ಈಗ ಈಗ ಒಂದ್ ನಿಮಿಷ ಆಯ್ತು, ಕರೆಕ್ಟು.
ವ್ಯಕ್ತಿ ಇರೋ ಸರ್ ಸುಬ್ರಹ್ಮಣ್ಯ ಸ್ವಾಮಿ ಅವ್ರು ಹೇಳ್ತಾರೆ ನಿಮ್ಗೆ, ಸುಬ್ರಹ್ಮಣ್ಯ ಸ್ವಾಮಿ ಬಿಜೆಪಿ ರಾಜ್ಯಸಭಾ ಸದಸ್ಯರು, ಬಿಜೆಪಿ ಅಂತ ಹೇಳಕ್ಕಾಗುತ್ತಾ?
ಈಗ ಮೋದಿ ಅವ್ರು ಮಾಡಿದ ತಕ್ಷಣ ಅದು ಬಿಜೆಪಿದೆ ಅಂತ ಹೇಳ್ತೀರಲ್ವಾ? ಹಾ
ವ್ಯಕ್ತಿಗತವಾಗಿ ಅವ್ರು ಕಪಿಲ್ ಸಿಬಲ್ ಅವ್ರು ಹಾಕೊಂತಾರೆ, ಇನ್ನೊಬ್ರು ಹಾಕ್ತಾರೆ, ಮಗದ ಪಕ್ಷದಿಂದ ಯಾರು ಏನ್ ಹಾಕಿಲ್ವಲ್ಲ, ಅದು ವಿಚಾರ ಇರೋದು.
ಹಾ,
ಕಪಿಲ್ ಸಿಬಲ್ ಇವತ್ತು Congress ಪಕ್ಷದಲ್ಲೇ ಇಲ್ಲ ಅಲ್ವಾ?
correct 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 correct. ಆಯ್ತು, ಅಲ್ಲಿಗೆ ಬರ್ತೀನಿ, ಬಂದೆ ನಾನು ಆಮೇಲೆ ಬರ್ತೀನಿ ನಿಮ್ಮ ಹತ್ರ. ಈಗ ಅವ್ರು ಹೇಳೋದು ವಿಚಾರಕ್ಕೆ ಬರೋದಾದರೆ, ಮೋದಿ ಇವತ್ತು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ, ದೇವಸ್ಥಾನಗಳಿಗೆ ಹೋಗ್ತಾ ಇದ್ದಾರೆ, ಇದು ಬಿಜೆಪಿಯ ರಾಮ ಅಂತ ಹೇಳ್ತೀರಲ್ಲ, ಹಾಗಾದ್ರೆ ಅದು ವೈಯಕ್ತಿಕ ಆಗುತ್ತೋ ಪಕ್ಷ ಆಗತ್ತೋ?
ಇವತ್ತು ನಾನು ಹೇಳಲಿಕ್ಕೆ,
ಅದನ್ನೇನು ಹೇಳ್ತೀರಿ? ಕಪಿಲ್ ಸಿಬಲ್ಗೆ ಹೇಳೋದಿದ್ರೆ ಇದನ್ನೇನು ಹೇಳ್ತೀರಿ?
ನಾವು ಹೇಳೋದು ಇಷ್ಟೇನೆ ಸ್ವಾಮಿ. ನಾವು ಹೇಳುವಂಥದ್ದು ಇವತ್ತು ಅಯೋಧ್ಯೆ ವಿಚಾರದಲ್ಲಿ, ರಾಮ ಮಂದಿರ ವಿಚಾರದಲ್ಲಿ ಪಕ್ಷ, ಬಿಜೆಪಿ ಪಕ್ಷದ ಕಾರ್ಯಕ್ರಮ ಆಗಿದೆ ಇದು. ಪಕ್ಷದ ಕಾರ್ಯಕ್ರಮ
ಎಲ್ಲಾಗಿದೆ? ಯಾರು ಹೇಳಿದ್ರು?
ಬಿಜೆಪಿ ಪಕ್ಷದ. ಇವತ್ತು RSS, ವಿಶ್ವ ಹಿಂದೂ ಪರಿಷತ್ ಇವರ ಕಾರ್ಯಕ್ರಮ ಆಗಿದೆ ಇದು. ರಾಮ ಮಂದಿರ ಮತ್ತೆ ಇವತ್ತು ಇವತ್ತು
ವಿಶ್ವ ಹಿಂದೂ ಪರಿಷತ್ತು ಹಿಂದೂ ಸಮಾಜ ಮಾಡ್ತಾ ಇದೆ, ಹಿಂದೂ ಸಮಾಜದ ದೇವರು ಹಿಂದೂ ಸಮಾಜ ಮಾಡ್ತಾ ಇದೆ.
ಆಗ್ಲಿ ಹಿಂದೂ ಸಮಾಜ ಮಾಡ್ತಿದೆ, ಆದ್ರೆ ಹಿಂದೂ ಸಂಪ್ರದಾಯದಂತೆ ನಡೀತಿಲ್ಲ. ಶಂಕರಾಚಾರ್ಯ ಪೀಠದ ಮಠದವರು ಹೇಳಿದ್ದಾರೆ, ದೇವಸ್ಥಾನ ಪೂರ್ಣವಾಗಿಲ್ಲ, ಪೂರ್ಣ ಆಗದೇನೆ ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ಇದು ಅಸಿಂಧು, ಇದು ಸರಿ ಬರೋದಿಲ್ಲ.
ಯಾರು ಹೇಳಿದ್ದು?
ಶಂಕರಾಚಾರ್ಯ ಪೀಠದ ಸ್ವಾಮಿಗಳು ಹೇಳಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಯಾರು ಹೇಳಿದ್ದು? ಅಲ್ಲ, ದೇವಸ್ಥಾನ ನಮ್ಗೆ ಗೊತ್ತಿದ್ದ ಹಾಗೆ ದೇವಸ್ಥಾನದ ಗರ್ಭಗುಡಿ ಬಹಳ ಮುಖ್ಯ, ಇಂಪಾರ್ಟೆಂಟು. ಗರ್ಭಗುಡಿ ಕಂಪ್ಲೀಟ್ ಆದ ನಂತರ ಹೊರಾಂಗಣವನ್ನು ನೀವು ಯಾವಾಗ ಬೇಕಾದ್ರೂ ಮಾಡ್ಕೋಬಹುದು, ಸಮಸ್ಯೆ ಇಲ್ಲ.
ಇದು ಪ್ರತಿಷ್ಠಾಪನೆ ಮಾಡುವಂಥದ್ದು ವಿಧಾನ. ಇವತ್ತು ನಾವು ಒಂದು ಮನೆ ಕಟ್ಟಿದ್ದೇವೆ, ಮನೆ ಕಟ್ಟದ್ಮೇಲೆ ಪೂರ್ಣ ಆದ್ಮೇಲೆ ನಾವು ಯಾವತ್ತೇ ಆಗಲಿ ಶುದ್ಧಿ ಮಾಡಿ ಅದನ್ನ ನಾವು ಗೃಹಪ್ರವೇಶ ಮಾಡ್ತೀವಿ ಹೊರತು ಅರ್ಧಂಬರ್ಧ ಮಾಡಿ ಮನೆ ಕಟ್ಟಿ ನಾವು ಗೃಹಪ್ರವೇಶ ಮಾಡುವಂಥದ್ದು ಕೇಳುವಂಥ ವಿಚಾರ ನಾವು ಮೊದಲನೇ ಬಾರಿ
ಇದು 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 ಈಗ ಮುಹೂರ್ತ ಇಟ್ಟಿದ್ದು ಬಿಜೆಪಿಯವರ?
ಇರ್ಬೋದು.
ಬಿಜೆಪಿಯವರ ಅದನ್ನೇ ಹೇಳ್ತಾ ಇರೋದು ನಾನು, ನಿಮ್ಮ ಮಾಹಿತಿ ಇಲ್ಲ ಅಂತ. ಬಿಜೆಪಿಯವರ ಇದನ್ನ ಅಲ್ಲ, ಟ್ರಸ್ಟ್ ಇಟ್ಟಿರೋದು. ಟ್ರಸ್ಟ್ನವ್ರು ಹೇಗಿಟ್ರು? ಓ, ಈ ಡೇಟಿ ಮಾಡ್ಬಿಡೋಣ ಅಂತ ಇಟ್ರಾ? ಇಲ್ಲ. ಅಷ್ಟಮಂಗಲ ಅಂತ ಹಾಕ್ತಾರೆ, ನಿಮ್ಗೆ ಗೊತ್ತಿರುತ್ತೆ, ನಿಮಗೂ ಗೊತ್ತಿದೆ.
2024.
ಅಷ್ಟಮಂಗಲ ಅಂತ ಒಂದು ಪ್ರಶ್ನೆಯನ್ನು ಹಾಕ್ತಾರೆ, ನಿಮ್ಗೆ ಗೊತ್ತಿದೆಯೇನೋ ಅನ್ಕೋತೀನಿ ನಾನು, ಆಯ್ತಾ? ಈ ದೇವಸ್ಥಾನಗಳ ವಿಚಾರಕ್ಕೆ ಬಂದರೆ ಅಷ್ಟಮಂಗಲನೇ ಮುಂದಿರೋದು, ಇನ್ಯಾವುದೂ ಅಲ್ಲ.
ಹೌದು.
ಯಾವ ಜ್ಯೋತಿಷ್ಯನೂ ಅಲ್ಲ, ಇನ್ನೊಬ್ರು ಅಲ್ಲ, ಮತ್ತೊಬ್ರು ಅಲ್ಲ. ಅಷ್ಟಮಂಗಲ ಪ್ರಶ್ನೆಯಲ್ಲಿ ಏನು ಬರುತ್ತೋ ಅದನ್ನೇ ಫೈನಲ್.
ಹ್ಮ್ ಹ್ಮ್
ಅದನ್ನ ಯಾರು ಹೇಳಕ್ಕಾಗಲ್ಲ, ನಾನು ಹೇಳಕ್ಕಾಗಲ್ಲ, ನೀವು ಹೇಳಕ್ಕಾಗಲ್ಲ, ಮೋದಿ ಹೇಳಕ್ಕಾಗಲ್ಲ, ಟ್ರಸ್ಟ್ನವರು ಹೇಳಕ್ಕಾಗಲ್ಲ ಅದನ್ನು ಈ ಟೈಮಿಗೆ ಮಾಡಬೇಕು ಅಂತ, ಅಲ್ವಾ?
ಹ್ಮ್
ಇದನ್ನು ನಂಬ್ತಿರೋ ತಾವು?
ಅದೇ ಸ್ವಾಮಿ, ಈಗ ಹೇಳ್ತಿರೋದು ಅಷ್ಟಮಂಗಳ ಹಾಕಿದ್ದಾರೆ ಅನ್ನೋದನ್ನ ನಮ್ಗೆ ಯಾರು ಗೊತ್ತಿದೆ ಅದು ವಿಚಾರ?
ಹಾಂ, ಗೊತ್ತಿಲ್ಲ,
ಅದೇ ಮಾಹಿತಿ.
ನನಗೆ ಮಾಹಿತಿ ಎಲ್ಲಿದೆ? ಮಾಹಿತಿ ಎಲ್ಲಿದೆ?
ಇಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು, ನಿಮ್ಮ ಮಾಹಿತಿ ಇಲ್ಲ ಅಂತ. ಇದೆಲ್ಲ ಹೇಳ್ತಾ ಇದು ಇಡೀ ದೇಶಕ್ಕೆ ಗೊತ್ತು.